ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಆ್ಯಂಡ್ ನಾವಂತೂ ಮಸ್ತ್ ಅದೇವಿ. ಇಲ್ಲಿ ನೋಡ್ಲಿಕತ್ತಿರಲ್ಲ, ನಮ್ಮ ಶಾಪಿಗೆ ಪೇಂಟ್ ಹಚ್ಚಕಂತೇಳಿ ಪೇಂಟ್ ತೊಗೊಳಕಂತ ಬಂದಿದ್ವಿ. ಆ್ಯಂಡ್ ಯಾವ ಥರ ಪೇಂಟ್ ಬೇಕು ಅದೆಲ್ಲ ಸೆಲೆಕ್ಷನ್ ಮಾಡಿ ತೊಗೊಂಡ್ವಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದ್ರೆ ಪೇಂಟ್ ಹಚ್ಚೋದು ಒಂದು ಮೂರು ದಿನ ಆತ್ಲಾಗಿಟ್ಟ ಮೂರು ಮೂರು ದಿನ ಅಂತ ಪೇಂಟ್ ಹಚ್ಚೋದು. ಯಾಕಂದ್ರೆ ಒಂದು ಕೋಟ್ ಹಚ್ಚಿದ್ಮೇಲೆ ಇನ್ನು ಅದು ಆರ್ದ್ಮೇಲೆ ಇನ್ನೊಂದು ಕೋಟ್ ಹಚ್ಚಬೇಕು. ಸೊ ಅದ್ರ ಸಲುವಾಗಿ ಭಾಳ ದಿನಗಳಾತ. ಅಂದ್ರೆ ಇದು ಯಾವ ಶಾಪ ಏನಂಥೇಳಿ ನಿಮ್ಗೆ ಗೊತ್ತಿರ್ತೈತಿ. ಆಲ್ರೆಡಿ ನಾವು ಇನ್ಸ್ಟಾಗ್ರಾಮ್ದಾಗ ಹಾಕಿದ್ದೇವಿ, ಬಟ್ ಇನ್ನೊಂದ್ಸಲ ಹೇಳ್ತೀನಿ. ನಾವು ಸ್ಯಾರಿ ಅಂಗಡಿ ಓಪನ್ ಮಾಡಿದ್ದೀವಿ, ನಮ್ಮದೇ ಸ್ವತಃ ವೈಷ್ಣವಿ ಸ್ಯಾರೀಸ್ ಅಂಥೇಳಿ. ನಾನು ನಮ್ಮ ಸೂರ್ಯ ಇಬ್ಬರು ಕೂಡಿಸಿ ಮಾಡಿದ್ದೇವೆ. ಆ್ಯಂಡ್ ಅಷ್ಟೇ ಗೈಸ್, ಏನು ಹೇಳೋಕ್ಕಿಲ್ಲ. ಆ್ಯಂಡ್ ನಿಮಗೆ ನಿಮ್ಮ ಮನೆಯೊಳಗೆ ಯಾವ ಥರ ಯಾವರಿಗೆ ಸೀರೆ ಬೇಕಾಗಿದ್ದರೆ ಇಲ್ಲಿ ಬಂದು ನೀವು ಪರ್ಚೇಸ್ ಮಾಡ್ಕೊಂಡು ಹೋಗ್ರಿ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ನಾವು ವಾಟ್ಸಪ್ ಒಳಗೇನು ಈಗ ಫೋಟೋ ಕಳಿಸಿ ನೀವು ಬೇಕಾದ್ರೆ ಸೆಲೆಕ್ಟ್ ಮಾಡ್ಕೊಳ್ರಿ, ಆಮೇಲೆ ನೀವು ಶಾಪಿಗೆ ಬಂದು ತೊಗೊಂಡೋಗ್ರಿ. ಇಲ್ಲಪ್ಪ ಅಂದ್ರೆ ನಾವು ಡೈರೆಕ್ಟ್ ಶಾಪಿಗೆ ಬರ್ತೇವಂದ್ರೆ ಅದು ನಡೀತೈತಿ ರೀ. ಡೈರೆಕ್ಟ್ ಒಮ್ಮೆ ಬಂದುಬಿಡ್ರಿ, ಎಲ್ಲ ಸೀರೆ ಇಲ್ಲೇ ನೋಡ್ದಂಗೆ ಆಕೈತಿ. ಫೋಟೋ ಒಳಗೆ ಕಲರ್ ಚಿ ಬೇರೆ ಕಾಣಿಸ್ತೈತಿ, ಇಲ್ಲಿ ಬಂದ್ಮೇಲೆ ನೋಡೋ ಕಲರ ಬೇರೆ ಕಾಣಿಸ್ತೈತಿ. ಇಲ್ಲಿ ನೋಡಕತ್ತಿರಲ್ಲ ಸೀರೆ ನಮ್ಮ ಸ್ಕೂಬಿ ಅದ್ರ ಮೇಲೆ ಕುಂತಾಳು ಮೇಡಮ್ ಅವರು. ಆ್ಯಂಡ್ ಇಲ್ಲಿ ನೋಡಿದ್ರೆ ಅದಾದಮೇಲೆ ಪೇಂಟ್ ಹಚ್ಚಾಕತ್ತಿದ್ರು ಇವ್ರು, ಇವ್ರ ದೋಸ್ತ್ರ, ಇವ್ರ ಅಣ್ಣಗಳೆಲ್ಲರೂ ಕೂಡ್ಸೆ ಪೇಂಟ್ ಹಚ್ಚಾತಿದ್ರು. ಸೊ ಅಷ್ಟೇ ರೀ, ಪೇಂಟ್ ಹಚ್ಚಿದ ಮೇಲೆ ಈ ಥರ ವಾತಾವರಣ ಇತ್ತು. ರಾತ್ರಿ ಎಷ್ಟು ಗಂಟೆಗೆ ಹಚ್ಚೋ ಪೇಂಟ್ ನಾವು?
ರಾತ್ರಿ ಹನ್ನೊಂದು.
ಹನ್ನೊಂದುವರೆಗೆ ಪೇಂಟ್ ಹಚ್ಚಿದ್ದೇವೆ ನಾವು. ಇದು ಪೇಂಟ್ ಎಲ್ಲ ಹಚ್ಚಿದ ಕೆಲಸ ರಾತ್ರಿ ಮುಗೀತು. ಇನ್ನು ಬೆಳಿಗ್ಗೆ ನಾವು ಬ್ಯಾನರ್ ಮಾಡ್ಸಕ್ಕೆ ಹೋಗಿದ್ವಿ. ಸೊ ಈ ಥರ ಬ್ಯಾನರ್ ಮಾಡಿಸಿದ್ವಿ. ಆ್ಯಂಡ್ ಇದನ್ನು ಫಿನಿಶಿಂಗ್ ಇಲ್ಲ, ಬಟ್ ಇಷ್ಟ ಐತ್ರಿ. ಆಮೇಲೆ ಇನ್ನು ಫಿನಿಶಿಂಗ್ ಐತಿ, ಇನ್ನು ಜಿ ಎಸ್ ಟಿ ನಂಬರ್ ಅದು ಇನ್ನೂ ಕುಂಡ್ರಸ್ಬೇಕು, ಅದನ್ನೆಲ್ಲ ಕುಂಡ್ರಸ್ತೇವಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದ್ರೆ ಚಲೋ ಚಲೋ ಇದನ್ನ ಸೀರೆಗಳದಾವು ನಮ್ಮ ಕಡೆ, ಬರ್ರಿ ತೊಗೊಳ್ರಿ ಅಷ್ಟೇ ರೀ. ಆ್ಯಂಡ್ ಇದು ಹಂಗೆ ಪ್ರೊಸೆಸಿಂಗ್ ಮಾಡ್ತಾರೆ, ಯಾವ ಥರ ಲುಕ್ ಅನಿಸ್ತೈತಿ, ಏನು ಕಾಣಿಸ್ತೈತಿ ಅಂತೇಳಿ ಇದೆಲ್ಲ ಆಯಿತು. ಇವಾಗ ನಮ್ಮ ಸೂರ್ಯ ಅವರು ಮಾತಾಡ್ತಾರೆ. ಸೊ ಗೈಸ್, ಭಾಳ ಜನ ಕೇಳಾಕತ್ತಿದ್ರಲ್ಲ, ಏನು ವರ್ಕ್ ಮಾಡ್ತೀರಿ, ಏನು ಎಂತ, ಏನು ಖಾಲಿನೇ ಇರ್ತಾನೋ, ಚಪ್ರಿ ಗಿಪ್ರಿ ಹಂಗೆ ಹಿಂಗೆ ಅಂತಂತಾರು, ಏನು ಜವಾಬ್ದಾರಿ ಇಲ್ಲ, ಹೆಂಗೆ ಬೇಕು ಹಂಗೆ ವಿಡಿಯೋ ಮಾಡ್ತೀರಿ, ಹಂಗೆ ಹಿಂಗೆಲ್ಲ ಪ್ರಶ್ ಪ್ರತಿಯೊಂದು ಪ್ರಶ್ನೆ ಕೇಳ್ತೀರಿ. ಬಟ್ ಇವಾಗ ನಮ್ಮದೇ ಆದಂಥ ಒಂದು ಸ್ಯಾರಿ ಅಂಗಡಿ ಐತಿ, ಬರ್ರಿ ವಿಸಿಟ್ ಮಾಡಿರಿ ಒಂದ್ಸಲ. ಆಮೇಲೆ ಅಲ್ಲಿ ಬ್ಯಾನರ್ ಮಾಡಿಸಿದ್ಮೇಲೆ ನಾವು ಹೋಗಿರೋದು ನಮ್ಮ ಫೋಟೋ ಪ್ರಿಂಟ್ ಮಾಡ್ಸಕ್ಕೆ. ಯಾಕಪ್ಪ ಅಂದ್ರೆ ನಮ್ಮ ಫೋಟೋನು ಲುಕ್ ಬರಬೇಕು. ಆ್ಯಂಡ್ ನಾ ಬೇರೆ ಕಡೆ ಹೋಗಿರುವಂಥ ಪ್ರಮೋಷನ್ದು ಎಲ್ಲ ಸೀರೆಗಳು ಉಟ್ಕೊಂಡಿರ್ತೇನಲ್ಲ, ಯಾವ್ಯಾಪ್ಪ ಅಂದ್ರೆ ಇಳಕಲ್ ಸೀರೆ ಆಗಿರ್ಬೋದು, ಎಲ್ಲ ಥರ ಸೀರೆ ಯಾವ ಬೇಕು, ಫ್ಯಾನ್ಸಿ ಸೀರೆ, ಕ ಡೈಲಿ ವೇರ್ಸ್ ಎಲ್ಲನೂ ಇಟ್ಟಿದ್ದೇವೆ ನಾವು. ಆ್ಯಂಡ್ ರೇಷ್ಮೆ ಸೀರೆ ಇಲ್ಲಿ ನೋಡ್ಲಿಕ್ಕತ್ತಿರಲ್ಲ, ಇದೆಲ್ಲ ಪೇಂಟ್ ಹಚ್ಚಿದಾಗೈತಿ.
ರೇಷ್ಮೆ ಸೀರೆ.
ಇನ್ನು ಬರೀ fitting ಅಷ್ಟೇ, ಮಿರರ್ ಫಿಟ್ಟಿಂಗ್ ಮಾಡೋದಿತ್ತು.
ಸೊ ಗೈಸ್, ಬೆಳಿಗ್ಗೆ I mean ಏನಂತಾರು, ಇಲ್ಲೇನ ನಾವು ನಂದು ಫೋಟೋ ಹಾಕಿದೇವಿ ಎಲ್ಲ ಅಷ್ಟು ಇಲ್ಲೆಲ್ಲ.
ಆಮೇಲೆ ಇವೆಲ್ಲ ಕುಂಡಿರ್ತೈತಿ. ಇವ ನೋಡ್ರಿ ಪ್ರಿಂಟ್ ತೆಗೆಸ್ಕೊಂಬಂದ್ವಿ, ಹೆಂಗೆ ಕಾಣ್ತೈತಿ ನೋಡ್ರಿ. ಆ್ಯಂಡ್ ನಾವು ಆ್ಯಕ್ಚುಲಿ ಇದು ಇದು ಹೆಂಗಂದ್ರೆ ಓಪ್ನಿಂಗ್ ಮಾಡೋ ರಾತ್ರಿ ಓಪ್ನಿಂಗ್ ಬೆಳಿಗ್ಗೆ ಮಾಡ್ತೀವಂದ್ರೆ ಇದು ರಾತ್ರಿ ಥೂ ಅಲ್ಲ, ನಾ ಏನು ಹೇಳ್ತೇನೆ ಅನ್ನೋದು ನನಗೆ ಗೊತ್ತಿಲ್ಲ, ಸಾರಿ ಗೈಸ್.
ಆ್ಯಂಡ್ ಇಲ್ಲೆಲ್ಲ ಇನ್ನ ಡೆಕೋರೇಷನ್ ಸಾಮಾನು ಉಳ್ದೈತಿ. ಇಲ್ಲಿ ಇಷ್ಟೇನಿಲ್ಲ, ಇವೆಲ್ಲ ಸೀರೆ ಹಚ್ಚೇವಿ. ಇನ್ನ ಇಲ್ಲೆಲ್ಲ ಡೆಕೋರೇಷನ್ ಉಳ್ದೈತಿ. ವ್ಲಾಗ್ ಅನ್ನ.
ಅಂದರೆ ಏನಂದ್ರೆ ಒನ್ ಡೇ ಬಿಫೋರ್ ಅದು ವಿಡಿಯೋ. ಸೊ ಇಲ್ಲೆಲ್ಲ ಪೇಂಟ್ ಹಚ್ಕೇಸಿ ಕುಂತಿದ್ರು ಇವ್ರು ಹಂಗೆ ಗಾಳಿಗೆ ಏನಂತಾರೆ ಪೇಂಟ್ ಆರ್ಬೇಕು ಅನ್ನೋ ಸಲುವಾಗಿ. ಈಗ ಭಾಳ ಗಡ್ಬಡಿ ಗಡ್ಬಡಿ ಒಳಗೆ ಮಾತಾಡತ್ತೀವಿ, because ಯಾಕಂದ್ರೆ ಭಾಳ ಕೆಲಸ ಅದಾವು, ಅದ್ರ ಸಲುವಾಗಿ ಓಪನಿಂಗ್ ವಿಡಿಯೋ ಮಾಡೋಕೆ ಆಗಲಿಲ್ಲ. ಯಾಕಂದ್ರೆ ಭಾಳ ಜೋರು ಧನಿಕೆಟ್ಟು ಮಳೆ ಬಂದುಬಿಡ್ತು, ಅದೊಂದು ಬೇಜಾರು. ಮತ್ತು ಇಲ್ಲಿ ನೋಡ್ಲಿಕ್ಕತ್ತಿರಲ್ಲ, ಇಲ್ಲೆಲ್ಲ ನಾವು ರಾತ್ರಿ ಮೂರು ಗಂಟೆ ಮಟ್ಟ ಕೆಲಸ ಮಾಡಿದ್ವಿ. ಇಲ್ಲಿ ಮನ್ ಅಂದ್ರೆ ಓಪ ಏನಂತಾರು ಸೀರೆ ಇಡೋದು, ಆಮೇಲೆ ದೇವ್ರದ್ದೆಲ್ಲ ಮನಿಗಿನಿ ಇಡೋದು, ಆಮೇಲೆ ಎಲ್ಲ ಮಾಡಿದ್ವಿ. ಆ್ಯಂಡ್ ಇದು ನೋಡ್ರಿ ನಮ್ಮ ಬ್ಯಾನರ್, ಅದು ಫೋನ್ ನಂಬರ್. ವೈಷ್ಣವಿ ಸಾರೀಸ.
ತಡ್ರಿ, ನಂಬರ್ ಐತಿ ನೋಡ್ರಿ, ಕಾಲ್ ಮಾಡ್ರಿ.
ಇಲ್ಲೆಲ್ಲ ಥರ ಸೀರೆಗಳು ಸಿಗ್ತಾವ.
ಏನಾದ್ರು ತಿಳಿಲಿಲ್ಲ ಕೇಳ್ರಿ.
Polyester ಸಿಲ್ಕ ಮತ್ತು ಸಾಫ್ಟ್ ಸಿಲ್ಕ ಎಲ್ಲಾನು ಥರ ಸಿಗ್ತಾವೆ.
ಅಲ್ಲೆಲ್ಲ ಅಂದ್ರ
ರೇಷ್ಮೆ ಎಂಥ ಬೇಕು ಅಂಥವು ಸಿಗ್ತಾವೆ.
ಬಾಗಿಲು ಕತಾರಿಗೈತಿ.
ಬರ್ರಿ.
ಹಾ, ಇಷ್ಟ ಆಗೈತಿ.
ಇವಾಗ ನೀವು ನೋಡ್ಲಿಕತ್ತಿರಲ್ಲ ಎಷ್ಟು ಸೀರೆ ಕಡಿಮೆ ಅದಾವು.
ಮೇಲೆ ಬಂದು ಏನೋ ರಂಗೋಲಿ ಡಿಸೈನ್ ಬಿಡಿಸಿ ಹೋಗ್ಬೇಕು ನಾವು.
ಯಾಕಪ್ಪ ಅಂದ್ರೆ ನಾವು ಪೂಜಾ ಸಲುವಾಗಿ ಅಷ್ಟೇ ಇಷ್ಟು ತಂದಿದ್ವಿ, ಇನ್ನು ತರಾತೀವಿ. ಸೊ ಒಂದ್ಸಲ ಬಂದು ವಿಸಿಟ್ ಮಾಡಿರಿ, ನಿಮ್ಗೆ ಯಾವ ಥರ ಬೇಕು ಸೀರೆ ನಾವು ಆ ಥರ ಆವಾಗ ತಂದು ಕೊಡ್ತೇವೆ. ಎಂಥದ ಫಂಕ್ಷನ್ ಇರಲಿ, ಎಲ್ಲ ಫಂಕ್ಷನಿಗೆ ಇಲ್ಲಿ ಎಲ್ಲ ಸೀರೆ ಅವೈಲೇಬಲ್ ಅದಾವು. ಇಲ್ಲಿ ನೋಡ್ರಿ ಯಾ ನಮೂನಿ ಜೋರು ಮಳೆ ಬಂದೈತಿ, ಪಾಪ ಕುಂಡ್ರಕ್ ಜಾಗ ಇರಲಿಲ್ಲ, ಎಲ್ಲರೂ ಅಂಗಡಿ ಒಳಗಿದ್ರು. ಇಲ್ಲಿ ಎಷ್ಟೇ ವಿಡಿಯೋ ಮಾಡ್ಕೊಳನು. ಆ್ಯಂಡ್ ಸೀರೆಗಳಂದ್ರೆ ನಿಮ್ಗೆ ಎಂಥ ಕಾರ್ಯಕ್ರಮ ಇದ್ರು, ಮದ್ವೆ ಕಾರ್ಯಕ್ರಮ ಆಗಲಿ, ಕುಬ್ಸ ಆಗಲಿ, ಆಮೇಲೆ ವಾಸ್ತುಶಾಂತಿ ಆಗಲಿ, ಆಮೇಲೆ ಎಂಥದ್ದು ಬೇಕಂತ ಜಾತ್ರೆ, ಹಬ್ಬ ಹರಿದಿನ ಎಲ್ಲಕ್ಕೂ ನಮ್ಮ ಕಡೆ ಸೀರೆ ಸಿಗ್ತಾವೆ. ಇಂಥದ್ದಿಲ್ಲಪ್ಪ ಅನ್ನಂಗಿಲ್ಲ, ಎಲ್ಲನೂ ಸಿಗ್ತಾವೆ. ಸೊ ಬರ್ರಿ, ನಾವು ಇರ್ತೇವೆ. ಮೇನಾಗಿ ನಾನು ನಮ್ಮ ಸೂರ್ಯ ಇಬ್ಬರೇ ಕುಂತಿರ್ತೇವೆ ಶಾಪ್ ಒಳಗೆ. ಸೊ ನಮ್ಮನ್ನು ಮೀಟ್ ಆದಂಗೆ ಆಕೈತಿ, ನಿಮಗೂ ಸೀರೆ ತೊಗೊಂಡು ಹೋಗಂಗೆ ಆಕೈತಿ. ಸೊ ಬಂದು ನೋಡ್ಕೊಂಡು ಹೋಗ್ರಿ ನೀವು. ಅಷ್ಟು ಹೇಳೋಕ್ಕೆ ನಾವು ಇಷ್ಟಪಡ್ತೀವಿ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ನಿಮಗೆಲ್ಲ ಮುಂದೆ ಬರುವಂಥ ಎಲ್ಲ ವಿಡಿಯೋಸ್ಗಳು ಸಿಗ್ತವೆ. ಇದು ಓಪ್ನಿಂಗ್ ಆದ ನೆಕ್ಸ್ಟ್ ಡೇ ಬೆಳಿಗ್ಗೆ, ಅಂದರೆ ಇನ್ನೂ ದೇವ್ರ ಪೂಜೆ ಇತ್ತು, ಅದನ್ನು ನಿವಾಳಿಸಿ ಎಲ್ಲ ತೆಗೆದು ಸೊ ಇದನ್ನು ಮಾಡೋದಿತ್ತು. ಆವಾಗ ಈ ಪೂಜೆ ಇದ್ದಿದ್ದು. ಸೊ ಇಷ್ಟ ಐತ್ರಿ ನಮ್ದು ಸಣ್ಣ ವ್ಲಾಗ. ಆ್ಯಂಡ್ ಪೂಜೆ ದಿನ ಮಾಡ್ಬೇಕಂದ್ರೆ ಎಲ್ಲರೂ ಬಂದಿದ್ರು. ಆ ಕಡೆ ಈ ಕಡೆ ಇಬ್ಬರೇ ಓಡಾಡೋದ್ರಿಂದ, ಇಬ್ಬರೇ ಜವಾಬ್ದಾರಿ ತೊಗೊಂಡಿದ್ದು ಓಡಾಡೋದ್ರಿಂದ ನಮಗೂ ಆಗಲಿಲ್ಲ. ಇದು ಪೂಜೆದ. ಆಮೇಲೆ ಮಧ್ಯಾಹ್ನ ಅಂಗಡಿ ತೆಗೆದಾಗ ಇಲ್ಲಿ ಊಟ ಮಾಡತ್ತಿದ್ವಿ ಅಷ್ಟೇ guys. Okay guys, bye guys, see you guys guys.